GTA 6 ಈ ಗೇಮ್ ಜಸ್ಟ್ ಒಂದು ಗೇಮ್ ಅಲ್ಲ, ಎಷ್ಟೋ ಜನ ಗೇಮರ್ಸ್ನ ಕನಸು. ಕೇವಲ ಒಂದು ಗೇಮ್ ಆಡೋಕೆ 11 ವರ್ಷಗಳಿಂದ ಕಾಯ್ತಾ ಇದ್ದಾರೆ ಗೇಮರ್ಸ್. ಯಾಕಂದ್ರೆ ಈ ಗೇಮ್ನ 11 ವರ್ಷಗಳಿಂದ ಡೆವಲಪ್ ಮಾಡ್ತಾನೇ ಇದ್ದಾರೆ. ಪ್ರಪಂಚದಲ್ಲಿ ಇದುವರೆಗೂ ಯಾವ ವಿಡಿಯೋ ಗೇಮ್ನು ಇಷ್ಟು ವರ್ಷಗಳು ಡೆವಲಪ್ ಮಾಡಿಲ್ಲ. ಜನರಲಿ ಈ ಗೇಮ್ನಲ್ಲಿ ಅಷ್ಟೊಂದು ಏನಿದೆ ಅನ್ನೋ ಕ್ಯೂರಿಯಾಸಿಟಿ ಇದೆ. ಹಾಗೆ GTA series ಆಡಿದವರು ಅವನ್ನ ಆಡಿ ಸಾಕಾಗಿ ನೆಕ್ಸ್ಟ್ ಜನ್ ಗೇಮ್ ಆಡೋಕೆ ಕಾಯ್ತಾ ಇದ್ದಾರೆ. GTA 6ನ ಡೆವಲಪ್ ಮಾಡ್ತಾ ಇರೋದು ಅಮೆರಿಕಾಗೆ ಸೇರಿದ ರಾಕ್ ಸ್ಟಾರ್ ಅನ್ನೋ ಕಂಪನಿ. ಇದೇ ಕಂಪನಿಯಿಂದ GTA Vice City, GTA San Andreas, GTA 5, Red Dead Redemption ಅಂತಹ ಸಕ್ಸಸ್ಫುಲ್ ಗೇಮ್ಸ್ ಬಂದಿವೆ. ಯಾಕೆ ಈ ಕಂಪನಿ ಈ ಗೇಮ್ನ ಅಷ್ಟೊಂದು ವರ್ಷಗಳಿಂದ ಡೆವಲಪ್ ಮಾಡ್ತಾನೆ ಇದೆ? ಈ ಗೇಮ್ಗೆ ಎಷ್ಟು ಖರ್ಚಾಗಿದೆ, ಈ ಗೇಮ್ನಿಂದ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾಕೆ ಈ ಗೇಮ್ಗೆ ಅಷ್ಟು ಕ್ರೇಜ್? ಆ್ಯಕ್ಚುಲಿ ಈ ಗೇಮ್ ಮೇಲೆ ಅಷ್ಟೊಂದು ಕ್ರೇಜ್ ಇದ್ರೂ ಗೇಮರ್ಸ್ಗೆ ಈ ಗೇಮ್ ಬಗ್ಗೆ ಏನೂ ಗೊತ್ತಿಲ್ಲ. ಡಿಸೆಂಬರ್ 2023ರಲ್ಲಿ ಈ ಗೇಮ್ ಟ್ರೈಲರ್ ಬರೋವರೆಗೂ ಈ ಗೇಮ್ನ ಚಿಕ್ಕ ಸ್ಕ್ರೀನ್ಶಾಟ್ ಕೂಡ ರಿಲೀಸ್ ಮಾಡಿರಲಿಲ್ಲ. ಆದರೂ ಕೂಡ ಈ ಗೇಮ್ಗೆ ತುಂಬ ವರ್ಷಗಳಿಂದ ಕ್ರೇಜ್ ಇದೆ. ಅದು ಯಾಕೆ ಅಂದರೆ ಇದನ್ನು ಡೆವಲಪ್ ಮಾಡ್ತಿರೋ ರಾಕ್ ಸ್ಟಾರ್ ಅನ್ನೋ ಕಂಪನಿನಿಂದ. ಮೊದಲೇ ಹೇಳ್ದಂತೆ ಈ ಕಂಪನಿ ಕೆಲವು ಗೇಮ್ಸ್ನ ರಿಲೀಸ್ ಮಾಡಿದೆ. ಆ ಗೇಮ್ಸ್ ಎಂಥವು ಅಂದರೆ ಇಡೀ ಗೇಮಿಂಗ್ ಇಂಡಸ್ಟ್ರಿನೇ ಚೇಂಜ್ ಮಾಡಿವೆ. ಮೊದಲು GTA 3. ಈ ಗೇಮ್ ಬರೋಕ್ಕಿಂತ ಮುಂಚೆ rock star games world wide ಆಗಿ ಅಷ್ಟೊಂದು ಪಾಪ್ಯುಲರ್ ಆಗಿರಲಿಲ್ಲ. GTA 3 Rockstar ಗೇಮ್ಸ್ನ first 3D open world game. ಇದಕ್ಕಿಂತ ಮುಂಚೆ ಎಷ್ಟೋ ಓಪನ್ ವರ್ಲ್ಡ್ ಗೇಮ್ಸ್ ಬಂದರೂ ರಾಕ್ ಸ್ಟಾರ್ ಗೇಮ್ಸ್ನವರು ಓಪನ್ ವರ್ಲ್ಡ್ ಗೇಮ್ಸ್ ಅಂದರೆ ಹಿಂಗೆ ಇರಬೇಕು ಅಂತ ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿದರು. ನಾರ್ಮಲ್ ಆಗಿ ಗೇಮ್ಸ್ನಲ್ಲೇ ಡೆವಲಪರ್ ಸೆಟ್ ಮಾಡಿರೋ ಒಂದೇ ವೇನಲ್ಲಿ ಒಂದೇ ರೀತಿಯ ಮಿಷನ್ಸ್ನ ಕಂಪ್ಲೀಟ್ ಮಾಡ್ತಾ ಹೋಗಬೇಕು. ಆದರೆ ಈ ಗೇಮ್ನಲ್ಲಿ ಪ್ಲೇಯರ್ ತನಗೆ ಇಷ್ಟ ಬಂದ ಪ್ಲೇಸ್ಗೆ ಹೋಗ್ಬೋದು, ಮಿಷನ್ಸ್ನ ಕಂಪ್ಲೀಟ್ ಮಾಡ್ಬೋದು, ಅದು ಬಿಟ್ಟರೆ ಬೇರೆ ರೀತಿ ಕೂಡ ಮಜಾ ಮಾಡ್ಬೋದು. ಇದೇ ಗೇಮರ್ಸ್ಗೆ ಇಷ್ಟವಾಗಿದ್ದು. ಇದು ತುಂಬ ಹೊಸದು ಅನಿಸ್ತು. ನಂತರ ಬಂದಿದ್ದು GTA Vice City. ಈ ಗೇಮ್ ನನ್ನ ಫೇವ್ರೇಟ್. ನನಗಷ್ಟೇ ಅಲ್ಲ, ತುಂಬ ಜನರಿಗೆ ಫೇವ್ರೇಟ್ ಆಗಿರುತ್ತೆ. ತುಂಬ ಜನ ತಮ್ಮ ಲೈಫ್ನಲ್ಲಿ ಫಸ್ಟ್ ಟೈಮ್ ಆಡಿದ ಕಂಪ್ಯೂಟರ್ ಗೇಮ್ ಇದೇ ಆಗಿರುತ್ತೆ. ಈ ಗೇಮ್ನಲ್ಲಿ GTA 3ಗಿಂತ ಮೋರ್ ಫ್ರೀಡಮ್ ಇತ್ತು. ಇದರಲ್ಲಿ ಬಿಲ್ಡಿಂಗ್ಸ್, ಬೋಟ್ಸ್ ಮತ್ತು ಎಲ್ಲದಕ್ಕಿಂತ ಒಳ್ಳೆ ವೈಬ್ ಇರುತ್ತೆ. 2002ರಲ್ಲಿ ಗೇಮರ್ಸ್ಗೆ ಇದಕ್ಕಿಂತ ಕೂಲ್ ವೈಬ್ ಇರೋ ಗೇಮ್ ಬೇರೆ ಯಾವುದೂ ಇರಲಿಲ್ಲ. ಇವತ್ತಿಗೂ ಇದನ್ನು ಆಡ್ತಾನೆ ಇರ್ತಾರೆ. ಇದರ ನಂತರ ರಿಲೀಸ್ ಆಗಿದ್ದೇ ಸ್ಯಾನ್ ಆಂಡ್ರಿಯಾಸ್. ಇದು ಮೊದಲ ಗೇಮ್ಸ್ಗಿಂತ ಭಾರಿ ದೊಡ್ಡ ಮ್ಯಾಪ್ನಿಂದ ರಿಲೀಸ್ ಆಯಿತು. ಆ ಟೈಮ್ನಲ್ಲಿ ಅಷ್ಟೊಂದು ದೊಡ್ಡ ಮ್ಯಾಪ್ ಬೇರೆ ಯಾವ ಗೇಮ್ನಲ್ಲೂ ಇರಲಿಲ್ಲ. ಈ ಮ್ಯಾಪ್ನಲ್ಲಿ 3 ಸಿಟೀಸ್, ವಿಲೇಜಸ್, ಫಾರೆಸ್ಟ್ಗಳಿದ್ವು. ಗೇಮರ್ಸ್ಗೆ ಇದಕ್ಕಿಂತ ಇನ್ನೇನು ಬೇಕು? ಇದರ ಜೊತೆಗೆ ಒಳ್ಳೆ ಸ್ಟೋರಿ, ಅಮೇಜಿಂಗ್ ಕ್ಯಾರೆಕ್ಟರ್ಸ್. ಈ ಗೇಮ್ನ CJ ಅನ್ನೋ ಕ್ಯಾರೆಕ್ಟರ್ ಅಮೇರಿಕನ್ ಪಾಪ್ ಕಲ್ಚರ್ನಲ್ಲಿ ಒಂದು ದೊಡ್ಡ ಭಾಗನೇ ಅಂತ ಹೇಳ್ಬೋದು. ಈ ಕ್ಯಾರೆಕ್ಟರ್ ಮೇಲೆ ಲಕ್ಷಾಂತರ ಮೀಮ್ಸ್ ಇರ್ಬೋದು. ಈ ಗೇಮ್ ಮ್ಯೂಸಿಕ್ ಕೂಡ ಹಾಗೇ ಇರುತ್ತೆ. ಈ ಮ್ಯೂಸಿಕ್ನ ನೀವು ಆಲ್ರೆಡಿ ಕೇಳಿರ್ಬೋದು.
Oh shit. Here we go again.
ಈ ಡೈಲಾಗ್ ಅಂತೂ ಎಷ್ಟು ಯೂಟ್ಯೂಬರ್ಸ್ ಬಳಸಿದಾರೋ ಯೂಟ್ಯೂಬ್ಗೆ ಗೊತ್ತಿಲ್ಲ. ಈ ಥರ ರಾಕ್ ಸ್ಟಾರ್ ಕಂಪನಿ ಈ GTA ಸೀರೀಸ್ನಲ್ಲಿ ಗೇಮಿಂಗ್ ಇಂಡಸ್ಟ್ರಿಯಲ್ಲೇ ಇಲ್ಲದ ಒಂದು ಹೊಸತನವನ್ನು ತರ್ತಿದೆ. ಗೇಮರ್ಸ್ ಯಾವ ಥರ ಗೇಮ್ಸ್ನ ಆಡಲು ಕನಸು ಕಾಣ್ತಾ ಇದ್ರೋ ಅದೇ ತರಹದ ಗೇಮ್ಸ್ನ ಆವಾಗಿನ ಟೆಕ್ನಾಲಜಿಯಲ್ಲೇ ತಂದು ಗೇಮರ್ಸ್ನ ಖುಷಿ ಪಡಿಸಿದೆ. ನಂತರ GTA 5. ಈ ಗೇಮ್ ಬಗ್ಗೆ ಇನ್ನೇನು ಹೇಳಬೇಕಾಗಿಲ್ಲ. ಬಿಗ್ ಮ್ಯಾಪ್, ರಿಯಲಿಸ್ಟಿಕ್ ಗ್ರಾಫಿಕ್ಸ್, ಒಳ್ಳೆ ಸ್ಟೋರಿ. ಈ ಗೇಮ್ 2013ರಲ್ಲಿ ರಿಲೀಸ್ ಆದರೂ ಇನ್ನೂ ಈ ಗೇಮ್ನ ಹವಾ ಕಮ್ಮಿ ಆಗಿಲ್ಲ. GTA 5 release ಆದ ನೆಕ್ಸ್ಟ್ ಇಯರ್ನೇ ರಾಕ್ ಸ್ಟಾರ್ GTA 6 ಮೇಲೆ ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡ್ತು. ಮಧ್ಯದಲ್ಲಿ ರೆಡ್ ಡೆಡ್ ರಿಡೆಂಪ್ಷನ್ 2 ಅನ್ನೋ ಗೇಮ್ನ ಕೂಡ ರಿಲೀಸ್ ಮಾಡಿದೆ. ಇದು ಸುಮ್ಮನೆ ನಾರ್ಮಲ್ ಆಗಿ ಬಿಟ್ಟಿರೋ ಗೇಮ್ ಅಲ್ಲ. ಈ ಗೇಮ್ ಕೂಡ ಒಂದು ಹೊಸ ರೆವಲ್ಯೂಷನ್ನ ಹುಟ್ಟಿಸಿದೆ. ಇದೊಂದು ಮಾಸ್ಟರ್ ಪೀಸ್. ಓಪನ್ ವರ್ಲ್ಡ್ ಗೇಮ್ಸ್ನಲ್ಲಿ ಇನ್ನೊಂದು ಹೊಸ ಅಧ್ಯಾಯವನ್ನು ಸ್ಟಾರ್ಟ್ ಮಾಡ್ತು. ಇದರಲ್ಲಿ ತುಂಬ ರಿಯಲಿಸಮ್ ಇರುತ್ತೆ. ಇದರಲ್ಲಿರೋ NPCಗಳು ಅಂದರೆ ಸುಮ್ಮನೆ ಓಡಾಡೋ ಕ್ರೌಡ್ ಇರ್ತಾರಲ್ಲ, ಅವರು ಸುಮ್ಮನೆ ರ್ಯಾಂಡಮ್ ಆಗಿ ಓಡಾಡೋದಲ್ಲ, ಅವ್ರದ್ದೇ ಆದ ಒಂದು ಲೈಫ್ ಇರುತ್ತೆ, ಡೈಲಿ ಆಕ್ಟಿವಿಟೀಸ್ ಇರುತ್ತೆ. ಇದು ಗೇಮರ್ಸ್ಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಂತರ ಈ ಗೇಮ್ನಲ್ಲಿ ಫಿಸಿಕ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈ ಗೇಮ್ ಕೂಡ ಒಂದು ಗ್ಲೋಬಲ್ ಫೆನಾಮಿನಾ ಅಂತ ಹೇಳ್ಬೋದು. ಈ ತರಹದ ಗೇಮ್ಸ್ನ ಕೊಟ್ಟ ರಾಕ್ ಸ್ಟಾರ್ ಕಂಪನಿಯಿಂದ ಅದು ಕೂಡ ಸಕ್ಸಸ್ಫುಲ್ GTA ಸೀರೀಸ್ನಲ್ಲಿ ಹೊಸ ಗೇಮ್ ಬರ್ತಿದೆ ಅಂದರೆ ನಾರ್ಮಲ್ ಆಗೇ ಕ್ರೇಜ್ ಬಂದ್ಬಿಡುತ್ತೆ. ಆದರೆ ಇವರು ಈ ಗೇಮ್ ಡೆವಲಪ್ ಮಾಡೋಕೆ ಇಷ್ಟು ವರ್ಷಗಳು ತಗೊಂಡ್ರಲ್ಲ, ಈ ಸಲ ಇದರಲ್ಲಿ ಏನು ಮೈಂಡ್ ಬ್ಲೋವಿಂಗ್ ಸ್ಟಫ್ ಇದೇನೋ ಅಂತ ಕಾತುರ ಇದೆ. ಈ ಗೇಮ್ಗೆ ಎಷ್ಟು ಖರ್ಚು ಮಾಡಿದ್ದಾರೆ ಗೊತ್ತಾ? 16,000 ಕೋಟಿ. ಹೈಯೆಸ್ಟ್ ಬಜೆಟ್ ಮೂವಿಗಳಲ್ಲಿ ಒಂದಾದ ಅವತಾರ್ 2 ಬಡ್ಜೆಟ್ನೇ 3,800 ಕೋಟಿ. ಆ ಮೂವಿ ಕಲೆಕ್ಟ್ ಮಾಡಿದ್ದು 19,000 ಕೋಟಿ. ಆದರೆ ಈ ಗೇಮ್ನ ಬಡ್ಜೆಟ್ನೇ 16,000 ಕೋಟಿ ದಾಟ್ತಾ ಇದೆ. ಸೊ ಇವಾಗ ಈ ಪ್ರಪಂಚದಲ್ಲೇ ಅತ್ಯಂತ ಜಾಸ್ತಿ ದುಡ್ಡು ಖರ್ಚು ಮಾಡಿ ಡೆವಲಪ್ ಆಗ್ತಾ ಇರೋ ಗೇಮ್ ಇದೆ ಅಂತ ಹೇಳ್ಬೋದು. ಆದರೆ ಈ ಗೇಮ್ ಅಷ್ಟು ಅಮೌಂಟ್ನ ದುಡಿಯುತ್ತಾ ಅಂದರೆ 100% ಅಂತ ಹೇಳ್ಬೋದು. GTA 5 2013ರಲ್ಲಿ ರಿಲೀಸ್ ಆದಾಗ 24 ಗಂಟೆಗಳಲ್ಲೇ 452 ಕೋಟಿ ಕಲೆಕ್ಟ್ ಮಾಡಿತ್ತು. ಒಂದು ವಾರದಲ್ಲೇ 1,000 ಕೋಟಿ ಕಲೆಕ್ಟ್ ಮಾಡ್ತು. ಈ ಲೆಕ್ಕದ ಪ್ರಕಾರ GTA 6 release ಆದ ಫಸ್ಟ್ ವೀಕ್ನೇ 5,000 ಕೋಟಿ ಕಲೆಕ್ಟ್ ಮಾಡ್ಬೋದು. ಇದುವರೆಗೂ GTA 5 ಎಷ್ಟು ಕಲೆಕ್ಟ್ ಮಾಡಿದೆ ಗೊತ್ತಾ? 67,700 ಕೋಟಿ. ಇದೆಲ್ಲ GTA 5 ಆನ್ಲೈನ್ನಿಂದ ಕಲೆಕ್ಟ್ ಮಾಡಿದೆ. ಸೊ GTA 6 ಸೇಲ್ಸ್ನಲ್ಲಿ ಒಂದು 10,000 ಕೋಟಿ ಗಳಿಸಿದ್ರು ನಂತರದ ವರ್ಷಗಳಲ್ಲಿ GTA 6 online ಮೂಲಕ ಲಕ್ಷ ಕೋಟಿ ಗಳಿಸ್ಬೋದು. ಅದಕ್ಕೆ ಈ ಗೇಮ್ ಮೇಲೆ ಅಷ್ಟೊಂದು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಒಂದು ನಿಮಿಷ, ನಾನು ಕೂಡ ಗೇಮಿಂಗ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ಚಾನಲ್ನಲ್ಲಿ ಇಂಗ್ಲೀಷ್ ಗೇಮ್ಸ್ನ ಕನ್ನಡದಲ್ಲಿ ಡಬ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ.
ಯಾ, ನಂಗೀಗ ಗೊತ್ತಾಗ್ಬೇಕಾಗಿರೋದು ಒಂದೇ, ಅವನು ಎಲ್ಲಿದ್ದಾನೆ?
ಜೋಸೆಫ್ನ ಒಂದು ಮಿಲಿಟರಿ ಬೇಸ್ನಲ್ಲಿ ಇರಿಸಿದ್ದಾರೆ. ಆ ಪ್ಲೇಸ್ ತುಂಬಾ ಏರ್ ಡಿಫೆನ್ಸ್ ಇದೆ.
ವೇ, ನಾನಲ್ಲಿಗೆ ಹೇಗೆ ಹೋಗ್ಲಿ?
ನೀನೇ ಒಂದು ಗಾಡಿ ಮಾಡ್ಕೋಬೇಕು.
ಅಂದ್ರೆ ನಿನ್ನ ಅರ್ಥ?
ಈ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಒಂದ್ಸಲ ಚೆಕ್ ಮಾಡ್ಬೋದು. ಯಾಕೆ ಲೇಟ್ ಆಗ್ತಿದೆ?
ಇದು ಲೇಟ್ ಆಗೋಕೆ ಕಾರಣ ಫ್ಯಾನ್ಸ್ನೇ. ಫ್ಯಾನ್ಸ್ ಯಾವಾಗಲೂ ರಾಕ್ ಸ್ಟಾರ್ನಿಂದ ಹಿಂದೆಂದೂ ನೋಡದ, ಆಡದ ಅದ್ಭುತವಾದ ಗೇಮ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಆ ಎಕ್ಸ್ಪೆಕ್ಟೇಷನ್ನ ರೀಚ್ ಆಗಬೇಕು ಅಂದರೆ ರಾಕ್ ಸ್ಟಾರ್ ಹೊಸ ಟೆಕ್ನಾಲಜಿಯನ್ನು ಡೆವಲಪ್ ಮಾಡಿ ಅದಕ್ಕೆ ಪ್ರತಿಯೊಂದು ಸ್ಕ್ರ್ಯಾಚ್ನಿಂದ ತಯಾರಿಸಿ ಗೇಮ್ನ ಡೆವಲಪ್ ಮಾಡಬೇಕು. ಅದನ್ನು ಈಗಿರೋ ಗೇಮಿಂಗ್ ಕನ್ಸೋಲ್ ಸಪೋರ್ಟ್ ಮಾಡೋ ಥರ ಆಪ್ಟಿಮೈಸ್ ಮಾಡಬೇಕು. ಸೊ ಇದೆಲ್ಲ ಮಾಡ್ಕೊಳ್ತಾ ಮಾಡ್ಕೊಳ್ತಾ ರಾಕ್ ಸ್ಟಾರ್ಗೆ ಇಷ್ಟು ವರ್ಷಗಳಾಗಿದೆ. ಹಾಗೆ ರಾಕ್ ಸ್ಟಾರ್ಗೆ ಪರ್ಫೆಕ್ಷನಿಸಮ್ ಅನ್ನೋ ಹುಚ್ಚು ಹಿಡಿದಿದೆ. ಅವರು ಎಲ್ಲದೂ ಪರ್ಫೆಕ್ಟಾಗಿ ಇದ್ದಾಗಲೇ ರಿಲೀಸ್ ಮಾಡ್ತಾರೆ. ಫ್ಯಾನ್ಸ್ ಆತರ ಪಡ್ತಾ ಇದ್ದಾರೆ ಅಂತ ಏನೋ ಒಂದು ರಿಲೀಸ್ ಮಾಡಲ್ಲ. ಈ ಪಾಲಿಸಿನೇ ರಾಕ್ ಸ್ಟಾರ್ ಗೇಮ್ಸ್ ಇಷ್ಟೊಂದು ಸಕ್ಸಸ್ ಆಗೋಕೆ ಕಾರಣ ಆಗಿದ್ದು. ಸೊ ಅವರು ಇದರ ಮೇಲೆ ಗಟ್ಟಿಯಾಗಿದ್ದಾರೆ. GTA 6 ಎಷ್ಟಾದರೆ ಅಷ್ಟು ವರ್ಷಗಳು ಡೆವಲಪ್ ಮಾಡಿ ಪರ್ಫೆಕ್ಟ್ ಆಗಿದ್ಮೇಲೆ ರಿಲೀಸ್ ಮಾಡ್ತಾರೆ. 9 ವರ್ಷಗಳು ಕಾಯಿಸಿದ ಮೇಲೆ 2023ರಲ್ಲಿ ಟ್ರೈಲರ್ ರಿಲೀಸ್ ಮಾಡಿ 2025ಗೆ ರಿಲೀಸ್ ಅಂತ ಹೇಳಿದರು. ಆಮೇಲೆ 2025ರಲ್ಲಿ ಅಂದರೆ ರೀಸೆಂಟಾಗಿ ಮತ್ತೆ ಗೇಮ್ನ 2026 ಮೇಗೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಇಷ್ಟು ವರ್ಷಗಳು ಕಾಯಿಸಿ ಮತ್ತೆ ಮುಂದಕ್ಕೆ ಹಾಕೋಕ್ಕೂ ಧೈರ್ಯ ಬೇಕು. ಯಾಕಂದ್ರೆ ಜಾಸ್ತಿ ಕಾಯಿಸಿದ್ರು ಒಮ್ಮೊಮ್ಮೆ ನೆಗೆಟಿವ್ ಆಗುತ್ತೆ. ಆದರೂ ಕೂಡ ಪರ್ಫೆಕ್ಟ್ ಔಟ್ಪುಟ್ ಕೊಡೋಕೆ ಇನ್ನೂ ಒಂದು ವರ್ಷ ಮುಂದಕ್ಕೆ ಹಾಕಿದ್ದಾರೆ. ಈ ಗೇಮ್ನಿಂದ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು? ನಮ್ಮೆಲ್ಲರ ಫೇವ್ರೆಟ್ ಗೇಮ್ ಆದ ವೈಸ್ ಸಿಟಿ ಮತ್ತೆ ಇದರಲ್ಲಿ ಬರ್ತಾ ಇದೆ. ತುಂಬಾ ಜನ ಗೇಮರ್ಸ್ ವೈಸ್ ಸಿಟಿ 2 ಬೇಕು ಅಂತ, ಇಲ್ಲ ಇರೋ ವೈಸ್ ಸಿಟಿನೇ ಇವಾಗಿನ ಗ್ರಾಫಿಕ್ಸ್ಗೆ ತಕ್ಕಂತೆ ಚೆನ್ನಾಗಿ ರಿಮಾಸ್ಟರ್ ಮಾಡಿ ಅಂತ ಕೇಳ್ತಾ ಇದ್ರು. ಆದ್ರೆ ಹೊಸ GTA ಗೇಮ್ನಲ್ಲಿ ಈ ಸಿಟಿನ ಇನ್ಕ್ಲೂಡ್ ಮಾಡಿದ್ದಾರೆ. ಫ್ಯಾನ್ಸ್ ಇಲ್ಲೇ 90% ಸ್ಯಾಟಿಸ್ಫೈ ಆಗೋಗ್ತಾರೆ. ಈ ಸಲ ಕೇವಲ ವೈಸ್ ಸಿಟಿನೇ ಅಲ್ಲ, ಒಂದು ಸ್ಟೇಟ್ನೇ ಮ್ಯಾಪ್ ತರ ತಂದಿದ್ದಾರೆ. ಅದರ ಹೆಸರು ಸ್ಟೇಟ್ ಆಫ್ ಲಿಯೋನಿಡಾ. ವೈಸ್ ಸಿಟಿ ಅದರಲ್ಲೊಂದು ಸಿಟಿ ಮಾತ್ರ. ಇನ್ನು ಅದರಲ್ಲಿ ಆಂಬ್ರೋಸಿಯಾ, ಪೋರ್ಟ್ ಗೆಲ್ಹಾರ್ನ್ ಅನ್ನೋ ಸಿಟೀಸ್ ಕೂಡ ಇವೆ. ಈ ತರ ಗ್ರಾಸ್ ರಿವರ್ಸ್, ಲಿಯೋನಿಡಾ ಕೀಸ್ ಅನ್ನೋ ಒಂದು ಐಲ್ಯಾಂಡ್ ಕೂಡ ಇರುತ್ತೆ. ಮೌಂಟ್ ಕಾಲಾಗ ನ್ಯಾಷನಲ್ ಪಾರ್ಕ್ ಅನ್ನೋ ಒಂದು ಮೌಂಟೇನ್ ರೀಜನ್ ಕೂಡ ಇರುತ್ತೆ. ಇವೆಲ್ಲ ಅವರು ರಿವೀಲ್ ಮಾಡಿರೋ ಪ್ಲೇಸಸ್. ಇನ್ನೂ ಏನೇನ್ ಸಿಟಿಗಳು, ಪ್ಲೇಸ್ಗಳು ಇದೇನೋ ಗೇಮ್ ರಿಲೀಸ್ ಆದ್ಮೇಲೆ ನೋಡಬೇಕು. ಫಸ್ಟ್ ಟೈಮ್ GTA ಸೀರೀಸ್ನಲ್ಲೇ ಫೀಮೇಲ್ ಪ್ರೊಟಾಗನಿಸ್ಟ್ನ ನೋಡ್ಬೋದು. GTA ಗೇಮ್ಸ್ಗೆ ವುಮೆನ್ಸ್ನ ಕ್ರೇಜ್ನ ಯಾವತ್ತೂ ನೋಡಿರ್ಲಿಲ್ಲ. ಆದರೆ ಈ ಗೇಮ್ನಿಂದ ಅದು ಬದಲಾಗೋ ಚಾನ್ಸ್ ಇರುತ್ತೆ. ಫಿಮೇಲ್ ಜೊತೆ ಒಬ್ಬ ಮೇಲ್ ಪ್ರೊಟಾಗನಿಸ್ಟ್ ಕೂಡ ಇದ್ದಾನೆ. ಒಂದು ರೂಮರ್ ಪ್ರಕಾರ ಈ ಗೇಮ್ನಲ್ಲಿರೋ ಎರಡು ಕ್ಯಾರೆಕ್ಟರ್ಸ್ನ ಸ್ಟೋರಿ ರಿಯಲ್ ಲೈಫ್ನಿಂದ ಇನ್ಸ್ಪೈರ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. 1930ರ ಟೈಮ್ನಲ್ಲಿ ಅಮೆರಿಕಾದಲ್ಲಿ ಬಾನಿ ಅಂಡ್ ಕ್ಲೈಡ್ ಅನ್ನೋ ಇಬ್ರು ಕಪಲ್ಸ್ ಇದ್ರು. ಇವರು ಚಿಕ್ಕ ಚಿಕ್ಕ ಕ್ರೈಮ್ಸ್ ಮಾಡ್ತಾ ದೊಡ್ಡ ಲೆವೆಲ್ಗೆ ಬೆಳೀತಾರೆ. ಇವರ ಸ್ಟೋರಿ ಮೇಲೆ ತುಂಬಾ ಮೂವೀಸ್ ಕೂಡ ಬಂದಿವೆ. ಸೊ ಟ್ರೈಲರ್ನಲ್ಲಿ ತೋರಿಸಿರೋ ಪ್ರಕಾರ ಇವರ ಸ್ಟೋರಿಗೆ ಸಿಮಿಲರ್ ಆಗಿದೆ. ಗೇಮ್ ರಿಲೀಸ್ ಆದ್ಮೇಲೆ ನೋಡ್ಬೇಕು ಇದು ಅದೇನಾ ಅಂತ. ಇನ್ನೊಂದು ಅಡ್ವಾನ್ಸ್ಡ್ AI. ಈ ಸಲ ಗೇಮ್ನಲ್ಲಿ ತುಂಬಾ ಅಡ್ವಾನ್ಸ್ಡ್ AIನ ನೋಡ್ಬೋದು. ಇದರಿಂದ ಗೇಮ್ನಲ್ಲಿರೋ NPCಗಳು ಅಂದ್ರೆ ಸಾಮಾನ್ಯ ಜನ ತುಂಬಾ ರಿಯಲಿಸ್ಟಿಕ್ ಆಗಿ ಇರ್ತಾರೆ. ರೆಡ್ ಡೆಡ್ ರಿಡೆಂಪ್ಷನ್ ತರ ಅವರಿಗೂ ಒಂದು ಸ್ಟೋರಿ ಇರುತ್ತೆ. ಅವರ ಜೊತೆ ಕನ್ವರ್ಸೇಷನ್ಸ್ ಕೂಡ ಮಾಡೋ ತರ ಇರ್ಬೋದು. ChatGPT ತರ ತುಂಬಾ ಇಂಟೆಲಿಜೆಂಟ್ ಆಗಿ ಮನುಷ್ಯರ ತರ ಪ್ರವರ್ತಿಸ್ಬೋದು. ಆದ್ರೆ ಇದರ ಬಗ್ಗೆ ರಾಕ್ಸ್ಟಾರ್ ಗೇಮ್ಸ್ ಏನೂ ಕ್ಲೂ ಕೊಟ್ಟಿಲ್ಲ.
ಗೇಮ್ ರಿಲೀಸ್ ಆದಮೇಲೆ ಇದನ್ನು ನೋಡಬೇಕು. ನಾರ್ಮಲ್ ಆಗಿ GTA ಗೇಮ್ಸ್ನಲ್ಲಿ ತುಂಬ ಬಿಲ್ಡಿಂಗ್, ಶಾಪ್ಸ್, ಮಾಲ್ಸ್ ಇರುತ್ತೆ. ಆದರೆ ಅದರಲ್ಲಿ ಕೇವಲ ಲಿಮಿಟೆಡ್ ಬಿಲ್ಡಿಂಗ್ಸ್ನಲ್ಲಿ ಮಾತ್ರ ಒಳಗಡೆ ಹೋಗ್ಬೋದು. ಆದರೆ ಈ ಗೇಮ್ನಲ್ಲಿ ತುಂಬ ರೀತಿಯ ಇಂಟೀರಿಯರ್ಸ್ನ ನೋಡೋ ಚಾನ್ಸ್ ಇರ್ಬೋದು. ಮತ್ತು ಪ್ರೊಟ್ಯಾಗನಿಸ್ಟ್ಗಳಿಗೆ ತುಂಬ ರೀತಿಯ ಆಕ್ಟಿವಿಟೀಸ್ ಇರೋ ಚಾನ್ಸ್ ಇದೆ. ನಾರ್ಮಲ್ ಆಗಿ ಗೇಮ್ ಸ್ಟಾರ್ಟ್ ಆದಾಗ ಮ್ಯಾಪ್ ಯಾವ ಥರ ಇರುತ್ತೋ ಎಂಡ್ವರೆಗೂ ಅದೇ ಥರ ಇರುತ್ತೆ. ಆದರೆ ಈ ಗೇಮ್ನಲ್ಲಿ ಸಿಟಿ ಕೂಡ ಟೈಮ್ ಕಳೆದಂತೆ ಚೇಂಜ್ ಆಗ್ತಾ ಇರುತ್ತೆ. ಹೊಸ ರೋಡ್ಸ್, ಬಿಲ್ಡಿಂಗ್ಸ್, ಶಾಪ್ಸ್ ಈ ರೀತಿ. ಇಷ್ಟು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಆದರೆ ರಿಲೀಸ್ ಆದಮೇಲೆ ಏನೇನು ಸರ್ಪ್ರೈಸಸ್ ಇರುತ್ತೋ ಕಾದು ನೋಡಬೇಕು. 12 ವರ್ಷಗಳು ಕಷ್ಟಪಟ್ಟು ಇವರು ಏನನ್ನ ಮಾಡಿದ್ದಾರೆ ಅಂತ ನೋಡೋಕೆ ನಾನು ಕೂಡ ಕಾಯ್ತಾ ಇದ್ದೀನಿ. ನೆಕ್ಸ್ಟ್ ಇಯರ್ ಮೇ 26ಗೆ ರಿಲೀಸ್ ಆಗುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ಸಾಧ್ಯವಾದರೆ PS5 purchase ಮಾಡಿ ನಮ್ಮ ಗೇಮಿಂಗ್ ಚಾನಲ್ನಲ್ಲಿ ನೋಡೋಣ. ಇಷ್ಟು GTA 6 ಬಗ್ಗೆ. ಫ್ಯೂಚರ್ನಲ್ಲಿ ಬೇರೆ ಏನಾದರೂ ಕಂಟೆಂಟ್ ಬಂದರೆ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಾನು ಹೇಳಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಈ ಚಾನಲ್ಗೆ ನೀವೇನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.